Hi friends, welcome to my channel. ನಾನು ನಿಮ್ಮ ಮನೆ ಮಗಳು Shilpa ಮಾಡುವ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ನಾವು ಆರಾಮದೇವ್ರಿ, ನೀವು ಆರಾಮದಿರಿ ಅಂತ ತಿಳ್ಕೊಂಡವ್ರಿ. ಇವತ್ತು ನಾಗರ ಪಂಚಮಿ ಮೊದಲನೇ ದಿನವಾದ ರೊಟ್ಟಿ ಹಬ್ಬವನ್ನು ಆಚರಿಸಕತ್ತವ್ರಿ. ಮೊದಲು ನನ್ನ ಎಲ್ಲ ಅಕ್ಕ ತಂಗಿಯರಿಗೂ ಮತ್ತು ನನ್ನ ತಾಯಂದಿರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಈ ರೊಟ್ಟಿ ಹಬ್ಬವನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಒಂದು ನೋಡಿರಿ, ದೋಸೆ ಮಾಡಾಕತ್ತೇವೆ. ಮೊದಲು ದೋಸೆ ಮಾಡ್ಕೊಂಡು ತಿಂದು ಆಮೇಲೆ ಹಬ್ಬದ ಅಡುಗೆಗೆ ರೆಡಿ ಮಾಡ್ತಾರೆ. ಆಯ್ತು, ಚಟ್ನಿ ರೆಡಿ ಆಯ್ತು. ಬನ್ನಿರಿ, ನಾಷ್ಟ ಮಾಡೋಣ. ಇವಾಗ ಚಟ್ನಿ ಮಾಡ್ಕೊತಾನೆ, ಚಟ್ನಿ ಪುಡಿ ಮಾಡ್ಕೊತಾನೆ. ಪುಟಾಣಿ ಚಟ್ನಿ, ಶೇಂಗಾ ಚಟ್ನಿ, ಗುರಳ್ ಚಟ್ನಿ. ಇವಾಗ ಶೇಂಗಾ ಕಾಳು ಹುರ್ಕೊಂತಾನೆ ನೋಡ್ರಿ, ಈ ಥರ ಫ್ರೈ ಮಾಡ್ಕೊತಾನೆ. ಮತ್ತು ಇವಾಗ ನಮ್ಮ ಚಿನ್ನಿಮ ಎದ್ಲಂದ್ರೆ ಆಗಂಗಿಲ್ಲ, ಮಕ್ಕಂದಾಳಕಿ. ಬೇಗ ಬೇಗ ಮಾಡ್ಕೊಂಬಿಟ್ವಿ ಅಂದ್ರೆ ಮತ್ತೊಂದು ಸ್ವಲ್ಪ ಹೊತ್ತು ಆಕೆಯನ್ನು ಸುಧಾರ್ಸೋದು ಒಂದು ಅರ್ಧ ತಾಸು ಬೇಕು. ಇವಾಗ ಶೇಂಗಾಕಾಯಿ, ಶೇಂಗಾ ಬೀಜ ಈ ಥರ ಹುರ್ಕಂಡೆ. ಪಟ ಇದನ್ನು ಸಿಪ್ಪಿ ತೆಗಿಯಂಗಿಲ್ಲರಿಪ್ಪ ನಾನು. ಒಬ್ಬೊಬ್ರು ಸಿಪ್ಪಿ ತೆಗೆದು ಮಾಡ್ತಾರಂತ, ನಾನು ಸಿಪ್ಪಿ ಸಮೇತನ ಚಟ್ನಿ ಮಾಡ್ತೇನೆ. ಚಟ್ನಿ ಸೂಪರಾಗಿ ಬರ್ತೈತಿ. ಅದಕ್ಕೆ ಇವಾಗ ಇದನ್ನು ತೆಗೆದು ಇಪ್ಪಟ ಗುರಳ್ ಹುರ್ಕೊಂತಾನೆ ನೋಡಿರಿ. ಕಾಳು ಅದು ಇಪ್ಪಟ ಅದ ಇದಕ್ಕೆ ಗುರಳ್ ಹಾಕ್ಯನಕತ್ತಾನೆ. ಈ ಹಬ್ಬ ಅಂದ್ರೆ ಹಂಗೆ ಅದಲ್ರಿ. ಪಂಚಮಿ ಹಬ್ಬ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಹೆಣ್ಮಕ್ಳಿಗಂತೂ ಪಂಚಮಿ ಹಬ್ಬ ಅಂದ್ರೆ ತವ್ರ ಮನೆಗೆ ಹೋಗೋದ ಒಂದು ಖುಷಿ. ನಾವು ನಾಳೆ ಹೊಂಟವ್ರಿ ಅವ್ರ ಊರಿಗೆ. ಇದು ಫಸ್ಟ್ ಎಲ್ಲ ಚಿನ್ನಿಮಂದು ಫಸ್ಟ್ನೇ ಹಾಲು ಇಲ್ಲೇ ಮಾಡ್ಕೊಂಡು ಹೋಗೋಣಂತ. ಈಗ ಅಲ್ಲೇ ಅವರು ನಮ್ಮ ಮನೆಯವರು ಊರಿಗೆ ಹಳ್ಳಿ ಅಲ್ರಿ, ಅಲ್ಲಿ ಕರೀತಾರ. ಮತ್ತು ಈಗ ಇಪ್ಪಟ್ಟಿಗೆ ಇದೇ ತಿಂಗಳ 27ಕ್ಕೆ ರೀ ಜಾಯ್ನಿಂಗ್ ಐತ್ರಿ. ಮತ್ತು ಈಗ ಹೋದ್ವಿ ಅಂದ್ರೆ ಜಲ್ದಿ ರಜೆ ಕೊಡಲ್ಲ. ಇವಾಗ 6 ತಿಂಗಳ ರಜೆ ಮಾಡಿಬಿಟ್ಟೇನಿ. ಹಾಗಾಗಿ ಈಗ ಅವ್ರ ಊರಿಗೆ ಹೋಗಿ ಬರ್ತೀನಿ. ಮತ್ತು ನಮ್ಮ ಶುಕ್ರವಾರ ದೇವ್ರ ಪೂಜೆ ಇಟ್ಕೊಂಡಾರ್ರಿ, ಪಡ್ಲಿಗೆ ಅದನ್ನು ತುಂಬ್ಸೋದು. ಇಲ್ಲಾದ್ರೆ ಮನೆ ಕಟ್ಟಕತ್ತೇವಲ್ಲ, ಮನೆ ಪೂಜೆಗೆ ಅದಕ್ಕೆ ಇದಕ್ಕೆ ಇಲ್ಲಿ ಗಂಡ ಮನೆಗೆ ಹೋಗ್ಬೋದು. ಮತ್ತು ಅವ್ರ ಊರಿಗೆ ಹೋಗೋಕ್ಕಾಗಲ್ಲ, ಮತ್ತು ರಾಖಿ ಕಟ್ಟೋ ಹಬ್ಬಕ್ಕೆ ಹೋಗೋಕ್ಕಾಗಲ್ಲ. ಇವಾಗ ಅಣ್ಣರಿಗೆ ಹಂಗೆ ರಾಖಿ ಕಟ್ದಂಗೆ ಆಕತಿ, ಹಬ್ಬ ಮಾಡ್ದಂಗೆ ಆಕತಿ ಅಂದು ಇವತ್ತು ರೊಟ್ಟಿ ಹಬ್ಬ ಇಲ್ಲಿ ಮಾಡ್ಕೊಂಡು ನಾಳೆ ಹಾಲು ಬೆಳಗ್ಗೆ ಹಾಲು ಒಂದು ಸ್ವಲ್ಪ ಹಾಲು ಹೋದು ಅಲ್ಲಿ ತವ್ರ ಮನೆಗೆ ಹೊಂಟೇವೆ ನೋಡಿರಿ. ನೋಡಿರಿ ಯಾವ ಥರ ಚಟಪಟ ಅಂತ ಸಿಡಾಕತ್ತವು. ಗುರಳು ಫ್ರೈ ಆದವು. ಇಪ್ಪಟ್ಟು ಎತ್ತಿ ಇಟ್ಕೊಂಡು ಒಂದು 5 ನಿಮಿಷ ಆರಾಕ್ಬಿಟ್ಟು ಚಟ್ನಿ ಮಾಡ್ಕೊಂತಾನೆ ರೀ. ಇವಾಗ ಕಾಳು ನೆನೆ ಇಟ್ಟಿದ್ದೆ, ನೋಡ್ತಾನೆ ರೀ ಏನಾಗ್ಯಾವ ಅನ್ನೋದು.
ಪಲ್ಯಕ್ಕೆ ಹೆಸರು ಕಾಳು, ಬ್ಯಾಳೆಕಾಳು ನೆನೆ ಇಟ್ಟಿದ್ರಿ, ನೆಂದವು. ಚಟ್ನಿ ಮಾಡಿ ಪಲ್ಯ ಮಾಡ್ತಾನೆ.
ಕೆಲಸ ಮಾಡೋಣ ಅಂದೆ, ಚಟ್ನಿ ಮಾಡೋಣ ಅಂದೆ. ನಮ್ಮ ಚಿನ್ನಿ ಎದ್ಲಿ ಇಪ್ಪಟ್ಟು ಒಂದು ಅರ್ಧ ತಾಸು ಸಮಾಧಾನ ಮಾಡ್ಕೊತೀನಿ ನೋಡ್ರಿ. ಯಾರು ಅದಾರಲ್ಲ?
ಕಾಳೆಲ್ಲ ಹುರ್ಕಂಡೆ ಅದು ಚಟ್ನಿ ಪುಡಿ ಮಾಡೋಣ ಅನ್ನೋದಕ್ಕೆ ಎದ್ದ ಬಿಟ್ಲು. ಎದ್ಲಂದ್ರೆ ಇಪ್ಪಟ್ಟು ಒಂದು ಅರ್ಧ ತಾಸು ಆಕಿನ ಆಡೋ ಮಟನ ಸುಧಾರಿಸ್ಬೇಕು ಅದಲ್ಲವ. ಅಡುಗೆ ಮಾಡಿ ನಡಿ. ರೆಡಿ ಮಾಡ್ಕೊಂತ ನೋಡ್ರಿ. ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಒಂದು ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನ ಶೇಂಗಾ ಚಟ್ನಿ ಮಿಕ್ಸಿಗೆ ಹಾಕ್ಕೊಂಬರ್ತಾನೆ ನೋಡ್ರಿ. ಇವಾಗ ನೋಡಿರಿ, ಶೇಂಗಾ ಚಟ್ನಿ ರೆಡಿ ಆಯ್ತು. ಇವಾಗ ಗುರಾಳು ಹುರ್ಕೊಂಡಿದ್ದೆಲ್ಲ ಅದನ್ನೊಂದು ಚಟ್ನಿ ಮಾಡ್ತಾನೆ. ಸ್ವಲ್ಪ ಬೆಲ್ಲ ಹಾಕ್ಯಂತಾನೆ ನೋಡಿರಿ. ಹಾಕ್ಯಂಡು ಇದನ್ನ ಇವಾಗ ಮಿಕ್ಸಿ ರೆಡಿ ಮಾಡ್ಕೊಂಬರ್ತಾನೆ. ಗುರ ಪುಡಿನ ರೆಡಿ ಆಯ್ತು. ಚಟ್ನಿ ಅಂದಿದ್ದಿಲ್ಲ ಫ್ರೆಂಡ್ಸ್, ಎರಡು ಥರ ಚಟ್ನಿನ ರೆಡಿ ಮಾಡಿಟ್ಟೆ. ಇವಾಗ ಇದನ್ನ ತರಕಾರಿ ಒಟ್ಟು ಕಟ್ ಮಾಡ, ತರಕಾರಿದು ಮಾಡಲಿಲ್ಲ ಪಲ್ಯವು. ಅಂದ್ರೆ ಮುಳ್ಗಾಯಿನ ಪಲ್ಯ ಮಾಡ್ಬೇಕು. ಮುಳ್ಗಾಯಿ ಪಲ್ಯ ಇನ್ನೂ ನಾ ತಿಂದಿಲ್ಲಲ್ಲ, ಹಂಗಾಗಿ ಮುಳ್ಗಾಯಿ ಪಲ್ಯ ಮಾಡಿಲ್ಲ. ಹಾಗಾಗಿ ಎರಡು ಥರದ ಪಲ್ಯಕ್ಕೆ ರೆಡಿ ಮಾಡಿಟ್ಕೊಂಡೀನಿ. ಈಗ ಪಲ್ಯ ಮಾಡ್ತಾನೆ ಬಿಡ್ರಿ. ನಮ್ಮ ಸೈಡು ನಾವು ರೊಟ್ಟಿ ಹಬ್ಬ ಈ ಥರ ಮಾಡ್ತೇವೆ. ನೀವು ಯಾವ ಥರ ಮಾಡ್ತೀರಿ? ಆಯ್ತು ನೋಡಿರಿ. ಒಟ್ಟು ಒಳಗಡೆ ಟೊಮೊಟೊ ಹಣ್ಣು ಹೆಚ್ಕೊಂಡು ಬೇಗ ಬೇಗ ಒಗ್ಗರಣೆ ಮಾಡ್ಕೊಂಡು ಪಲ್ಯ ಮಾಡಿ. ಮೊದ್ಲು ಲೇಟ್ ಆಗೈತ್ರಿ. ಈಗ ಇನ್ನೂ ಪೂಜೆ ಮಾಡ್ಬೇಕು, ಪೂಜೆ ಮಾಡಿಲ್ಲ. ಮತ್ತು ಈಗ ಸುಮನ್ ಸಾಲಿಂತ್ರ ಬರ್ತಾನೆ. ನಮ್ಮ ಚಿನ್ನಿಮ್ಮ ಮಕ್ಕಂದ್ರೆ ಅರ್ಧ ಕೆಲಸ ಆಕವು. ಆಕೆ ಅಂತ ಇದು ಆಡ್ತಾಳೆ. ಆತು, ಇದಿಟ್ಟು ಪಲ್ಯ ಒಂದು ಮಾಡಿದೆ ಅಂದ್ರೆ ಎಲ್ಲ ಮುಗೀತು. ಇನ್ನೇನು ಪೂಜೆ ಒಂದು ಮಾಡ್ಬೇಕು ನೋಡಿರಿ. ಇವಾಗ ರೊಟ್ಟಿ ಮಾಡಕತ್ತಾನೆ. ಎಳ್ಳು ಹಾಕಿ ರೊಟ್ಟಿ, ಎಳ್ಳು ಹಚ್ಚಿ ರೊಟ್ಟಿ ಉದ್ದಾಕತ್ತಾನೆ. ಸಜ್ಜೆ ರೊಟ್ಟಿನ ನಾವು ಸಂಕ್ರಾಂತಿ ಮಾಡ್ತೀವಿ. ಇವಾಗ ಪಂಚಮಿ ಹಬ್ಬಕ್ಕೆ ಎಳ್ಳು ಹಾಕಿದ್ದು ರೊಟ್ಟಿ ಮಾಡಕತ್ತಾನೆ ನೋಡಿರಿ. ರೊಟ್ಟಿ ಈ ಥರ ರೆಡಿ ಆಯ್ತು ನೋಡಿರಿ. ಇವಾಗ ರೊಟ್ಟಿ ರೆಡಿ ಆದವು. ಇಪ್ಪಟ ಬೇಯಿಸೋದು ಅಷ್ಟೇ ನೋಡಿರಿ.
ಇಲ್ಲ, ಹಸಿದು ಕೊಡಿಸ್ಬೇಕು ಅವಂಗ.
ರೊಟ್ಟಿ ಬೇಯ್ಸಾಕತ್ತಾನಿ. ಇದನ್ನ ಸ್ವಲ್ಪ ಏರ್ ಬೇಯಿಸ್ತಾನೆ, ಸ್ಮೂತಾಗಿ ಬೇಯಿಸಲ್ಲ, ಏರ್ ಬೇಯಿಸ್ತಾನೆ, ಖಡಕ್ ಖಡಕ್ ಥರ ಬೇಯಿಸ್ತಾನೆ ಇವತ್ತು.
ಜೀರಿಗೆ ಸಾಸಿವೆ ಹಾಕ್ಯಂದ್ರಿ. ಇವಾಗ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನ ಆ್ಯಡ್ ಮಾಡ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಯಂತೀನಿ. ಇದನ್ನ ಮಿಕ್ಸ್ ಮಾಡ್ತಾನೆ ನೋಡಿರಿ. ಇದು ಎಣ್ಣೆ ಒಳಗೆ ಬೆಂದ ಮೇಲೆ ಇವಾಗ ಒಂದು ಟೊಮೊಟೊ ಹಣ್ಣು ಕಟ್ ಮಾಡ್ಕೊಂಡಿದ್ದೆ, ಅದನ್ನ ಆ್ಯಡ್ ಮಾಡ್ತೀನಿ ನೋಡಿರಿ. ಈ ಥರ ಮಿಕ್ಸ್ ಮಾಡಿದ್ಮೇಲೆ ಬ್ಯಾಳೆನ ನೆನ್ಸಾಕೆ ಇಟ್ಟಿದ್ರಿ, ನೆಂದವು ನೋಡಿರಿ ಬ್ಯಾಳೆ. ಬಟ್ ಅದನ್ನ ಹಾಕ್ಯಂದು ಇವಾಗ ಇದಕ್ಕೆ ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ, ಇನ್ನೂ ಒಂದು ಸ್ಪೂನ್ ಹಾಕ್ಯಂತೇನೆ ರೀ. ಇವಾಗ ಸ್ವಲ್ಪ ಅರ್ಶಿಣ ಪುಡಿ, ಒಂದು ಸ್ಪೂನು ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನು ಮಿಕ್ಸ್ ಮಾಡಿ ಇದನ್ನ ಭಾಳ ಬೇಯಿಸಂಗಿಲ್ಲ ರೀ ನಾನು, ನೆನೆ ಇಟ್ಟಿದ್ವಲ್ಲ ಸ್ವಲ್ಪ ನೀರು ಹಾಕಿ ಬೇಯಿಸ್ತೀನಿ ನೋಡಿರಿ. ಈ ಥರ ಇವಾಗ ಬೆಂದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ ಆಯ್ತು ನೋಡಿರಿ. ಇವಾಗ ಹೆಸ್ರು ಕಾಳು ಪಲ್ಯ ಮಾಡಾಕತ್ತೇನೆ ರೀ. ಇದಕ್ಕೆ ಒಂದು ಈರುಳ್ಳಿ ಹೆಚ್ಚಿ ಹಾಕ್ಯನಕತ್ತೇನೆ, ಅದನ್ನೇ ಆ್ಯಡ್ ಮಾಡ್ಕೊಂಡು ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಯನಕತ್ತೇನೆ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಹಾಕ್ಯಂದು ಸ್ವಲ್ಪ ಕರಿಬೇವನ್ನ ಎಲೆ ಕಟ್ ಮಾಡ್ಕೊಂಡು ಅದನ್ನೇ ಆ್ಯಡ್ ಮಾಡಕತ್ತೇನೆ ರೀ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊತೇನೆ ರೀ. ಈ ಥರ ಮಿಕ್ಸ್ ಮಾಡ್ಕೊಂಡು ಇದು ಎಣ್ಣೆ ಒಳಗೆ ಬೆಂದಮೇಲೆ ಒಂದು ಟೊಮೊಟೊ ಹಣ್ಣು ಕಟ್ ಮಾಡ್ಕೊಂಡಿದ್ರಿ, ಅದನ್ನು ಹಾಕಿದ್ದು ನೋಡಿರಿ. ಹಾಕಿ ಮಿಕ್ಸ್ ಮಾಡಿ ಇದು ಎಣ್ಣೆ ಒಳಗೆ ಬೆಂದಮೇಲೆ ಇವಾಗ ಇದಕ್ಕೆ ಹೆಸ್ರು ಕಾಳು ಹಾಕಿ ಈಗ ಸ್ವಲ್ಪ ಅರಿಶಿಣ, ಸ್ವಲ್ಪ ಉಪ್ಪು ಎಲ್ಲ ಇಪ್ಪಟ ಸರಿ ಐತಿಲ್ಲ ಅಂತ ಒಂದು ಟೈಮ್ ಮಿಕ್ಸ್ ಮಾಡಿ ನೋಡಿ ಇದನ್ನು ಇಳುತ್ತೆ ನೋಡಿರಿ. ಪಲ್ಯ ಹೆಂಗೆ ರೆಡಿ ಆಯಿತು.
ಪಲ್ಯವು ಒಣ ಖಾರ ಹಾಕಿ ಮಾಡಿದ್ರಿ, ಚಿಲ್ಲಿ ಪೌಡ್ರು. ಇದನ್ನು ಹಸಿ ಮೆಣಸಿನ್ಕಾಯಿ ಹಾಕಿ ಹೆಸ್ರು ಕಾಳು ಪಲ್ಯ ರೆಡಿ ಮಾಡಕತ್ತೇನೆ ರೀ. ಹೆಸ್ರು ಕಾಳು ಪಲ್ಯವನ್ನ ಆಯ್ತು, ಬೇಳೆಕಾಳು ಪಲ್ಯವನ್ನ ಆಯ್ತು. ನಮಗೆ ಮೇನ್ ನೈವೇದ್ಯಕ್ಕೆ ಇದು ಶ್ರೇಷ್ಠವಾಗಿದ್ರಿ. ಹಸಿದ ತಗೊಂತೀವಿ. ಇದು ಕೊತ್ತಂಬರಿ, ಉಳ್ಳಾಗಡ್ಡಿ, ಟೊಮೊಟೊ. ಇದಕ್ಕೆ ಏನು ಮಾಡ್ತೇವೆ ರೀ, ಗುರಪುಡಿ ಹಾಕ್ಯಂತಾನೆ ರೀ. ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ, ಸ್ವಲ್ಪ ಉಪ್ಪು, ಒಂದು ಸ್ಪೂನು ಒಳ್ಳೆಣ್ಣೆ ತೊಗೊಂತಾನೆ ನೋಡಿರಿ. ಇನ್ನೊಂದು ಸ್ಪೂನ ಹಾಕ್ಯಂತಾನೆ. ಇವಾಗ ಇದನ್ನ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿದ್ರೆ ಪಚಡಿ ರೆಡಿ. ಪಚಡಿ ರೆಡಿ ಆಯ್ತು.
ಇವತ್ತು ಹಬ್ಬ ಹಂಗಾಗಿ ಸೀರೆ ಉಟ್ಕೊಂಡನಿ. ಬಸ್ ಯಾಕೆ ಲೇಟ್ ಆಗಿ ಬಂತು?
ಸೀರೆ ಉಟ್ಕೊಂಡಕ್ಕೆ ಯಾವ್ದೋ ಊರಿಗೆ ಹೋಗೋಣ ಅಂತ ತಿಳ್ಕೊಂಡಾನ. ಬಸ್ ಯಾಕೆ ಲೇಟ್ ಆತಪ್ಪಾಜಿ ಇವತ್ತು? ಮೊಸರು ಬುತ್ತಿ ಮಾಡಕತ್ತಾನ ನೋಡ್ರಿ. ಇದು ಮೊಸರು ಬುತ್ತಿಗೆ ರೇಷನ್ ಅಕ್ಕಿ ತಗೊಂಡನಿ. ರೇಷನ್ ಅಕ್ಕಿಯಾಗಾದ್ರೆ ಸ್ಮೂತಾಗಿ ಚಲೋ ಬರ್ತೈತಿ.
ನೋಡ್ರಿ, ಸುಮಂತ್ ಬಂದಾನ, ಹೆಂಗೆ ನನ್ನ ಕಳ್ಳ ಈಗ ಬಂದ ನಿನ್ನ. ಆತು, ಎಲ್ಲ ಹಾಗೆ ಹೋತೀಗ. ದೇವ್ರಿಗೆ ನೈವೇದ್ಯ ಹೇಳಿದೆ ಅಂದ್ರೆ ಉಂಡ ಬಿಡೋದು. ಈಗ ನಿನ್ನ ಸಲುವಾಗಿ ಮಾಡಿದ್ದಿಲ್ಲಪ್ಪ ನಾವು. ನೋಡ್ರಿ, ನಾವು ಸುಮಂತನ ಮೇಲೆ ಎಷ್ಟು ಜೀವ ಅದಾವಿ. ಏಲಕ್ಕಿ ಪುಡಿ ರೀ ಇದು, ಏಲಕ್ಕಿ ಪುಡಿ. ಇವಾಗ ಮೊಸರು ರೀ, ಮೊಸರು ಹಾಕಕತ್ತಾನೆ. ಕೊತ್ತಂಬರಿ. ನಾನು ಅನ್ನಕ್ಕೆ ಸ್ವಲ್ಪ ಉಪ್ಪು ಹಾಕ್ಯಂದಿದ್ದೆ, ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕಕತ್ತೇನೆ ರೀ. ಸಾಕು, ಇಷ್ಟ ಸಿಂಪಲಾಗಿ ಮೊಸರನ್ನ ಮಾಡ್ತೀನಿ. ಇದಕ್ಕೆ ಉಳ್ಳಾಗಡ್ಡಿ ಹೆಚ್ಚಾಕ್ಬೇಕು. ಉಳ್ಳಾಗಡ್ಡಿ ಹೆಚ್ಚಾಕಿದ್ರೆ ಸುಮಂತ ತಿನ್ನಂಗಿಲ್ಲ ರೀ, ಹಾಗಾಗಿ ಅವನಿಗೋಸ್ಕರ ಇಷ್ಟ ಹಾಕಿ ಮೊಸರು ಬುತ್ತಿ ರೆಡಿ ಮಾಡಕತ್ತೇನೆ ನೋಡಿ. ರೊಟ್ಟಿ ಹಬ್ಬದ ಅಡಿಗೆ ರೆಡಿ ಆಯ್ತು ನೋಡಿರಿ. ಇಷ್ಟು ವೆರೈಟಿ ಮಾಡೀವಿ. ಇದ್ರಾಗ ದೊಣಗ ಪಲ್ಯ ಮಾಡ್ಬೇಕಾಗಿತ್ತು, ನಾವು ಮಾಡಲಿಲ್ಲ. ಇಷ್ಟು ರೆಡಿ ಮಾಡಿಟ್ಟೇವೆ ನೋಡಿರಿ. ರೊಟ್ಟಿ ಪಂಚಮಿದು ಇವಾಗ ಅಡಿಗೆಲ್ಲ ರೆಡಿ ಆಯ್ತು. ಇವಾಗ ನೈವೇದ್ಯ ಮಾಡಕತ್ತಾನ ನೋಡಿರಿ ದೇವ್ರಿಗೆ. ಇಲ್ಲಿಗೆ ಫೈನಲ್ ಆಯ್ತು ಇವತ್ತಿಂದ ಅಡಿಗೆ ಹಬ್ಬ. ಇವಾಗ ಊಟ ಮಾಡ್ಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಊಟ ಮಾಡಕತ್ತಾವಿ, ಬರ್ರಿ ಊಟ ಮಾಡೋಣ ರೀ.